The true sports icon ಅಷ್ಟೇ ಅಲ್ಲ, ನಮ್ಮೆಲ್ಲರ ನಡುವೆ ಇರುವಂತಹ ಜನಮಾನಸಕ್ಕೆ ಅತ್ಯಂತ ಪ್ರಿಯವಾಗಿ ಉನ್ನತ ಹುದ್ದೆಗಳನ್ನ ಅಲಂಕರಿಸಿರುವಂತಹ ಪ್ಯಾರಾ ಸ್ಪೋರ್ಟ್ಸ್ ಅಥ್ಲೀಟ್ ನಮ್ಮೊಂದಿಗಿದ್ದಾರೆ. Is one of the most celebrated para athlete. ನಮ್ಮ ದೇಶದ ಒಂದು ಹೆಮ್ಮೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಏಕಲವ್ಯ ಪ್ರಶಸ್ತಿ ಪುರಸ್ಕೃತರು, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಶ್ರೀಯುತ ವೆಂಕಟೇಶ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳೋಣ.
ಒಲಿಂಪಿಕ್ಸ್ ಅಲ್ಲಿ ನಮ್ಮ ಭಾರತದವರು ಹತ್ತೊಂಬತ್ತು ತಗೊಂಡ್ರು, ನಾವು ಇಪ್ಪತ್ತೊಂಬತ್ತು ತಗೊಂಡ್ವಿ ಪದಕ. ಸೊ ಅಲ್ಲೇ ವ್ಯತ್ಯಾಸ ಆಗುತ್ತೆ ನಮ್ ವಿಕಲಚೇತನವರು ಹೆಂಗೆ ಏನ್ ಮಾಡ್ಬೋದು ಅಂತ.
ಮೊದಲನೇ ಬಾರಿ ನೀವು ನಮ್ಮ ರಾಜ್ಯವನ್ನ, ನಮ್ಮ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದಾಗ ಹೇಗನ್ಸ್ತು?
ಅಡಾಲ್ಫ್ ಹಿಟ್ಲರ್ ಕಟ್ಟಿರೋ ಸ್ಟೇಡಿಯಂ ಅಲ್ಲಿ ನನ್ನ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಕ್ರೀಡಾ ಆಡ್ತಾ ಇರೋದು ಅಂತ ತುಂಬಾನೇ ಇದಾಯ್ತು.
ಜರ್ಮನಿ, ಜರ್ಮನಿಯ ನಂತರ ಬೆರ್ಲಿನ್. ಸೊ ಅಲ್ಲಿನ ಒಂದು ಆ, ಪರಿಚಯವನ್ನ, ಅಲ್ಲಿ ಹೋದಾಗ ನಿಮ್ಗೆ ಏನ್ ಅನ್ಸ್ತು? ಯಾವ ರೀತಿಯಾದಂತಹ ರೋಮಾಂಚನ ಆಯ್ತು?
ಅದೇ ನನಗೆ ಮೊದಲ ಪದಕ ಬಂದಿತ್ತು, ಚಿನ್ನದ ಪದಕ.
Wow,
ಅದೇ ಒಂದು ಛಲ ಹಿಡಿದು ಹೋಗಿದ್ದು ಆಯ್ತು.
a true sports icon. ಅದನ್ನ ಬಿಟ್ರೆ ನಾವು ನೋಡಿರೋದು the most celebrated para athlete ನೀವಾಗಿದ್ದೀರಾ. India's most celebrated athlete ಅಂತ ಹೇಳಿದ್ರು ಅದು ಉತ್ಪ್ರೇಕ್ಷೆ ಆಗಲ್ಲ. ಬಾಲ್ಯ ಎಲ್ಲರ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂತಹ ಘಟ್ಟ. ಸಕ್ಕರೆ ಅಚ್ಚು, ಅದಕ್ಕೆ ಬೇಕಾದಂತಹ ಒಂದು ಪರಿಪಾಕ ಯಾವ ರೀತಿ ರೆಡಿ ಮಾಡ್ಕೊಳ್ತೀವಿ, ಆ ಮೋಲ್ಡ್ ಅಲ್ಲಿ ಜೀವನದ ಒಂದು ವಿಧಿ ಸಾಕ್ತಾ ಹೋಗುತ್ತೆ. ಬಾಲ್ಯ ಅಂದಾಕ್ಷಣ ನಿಮ್ಗೆ ಮೊದಲು ಏನ್ ನೆನಪಾಗತ್ತೆ? ಆಗಿನ ಒಂದು ವ್ಯವಸ್ಥೆ, ಪರಿಸರ ಹೇಗಿತ್ತು?
ಮೇಡಮ್, ಮಗು ಮಗು ಆದ್ಮೇಲೆ ಬಾಲ್ಯ. ನನ್ನ ಬಾಲ್ಯದಲ್ಲಿ ಏನು ಅಷ್ಟು ಆಟ ಇದು ಏನು ಇರಲಿಲ್ಲ. ಬೇರೆಯವ್ರ ಆಟ ಆಡೋದು ನೋಡಿ ನಾನು ಏನು ಅಂತಂದ್ರೆ ಒಂದು ಉತ್ತೇಜನ ಬರೋದು, ನಾನು ಯಾಕೆ ಆಡಬಾರ್ದು, ನಾನು ಯಾಕೆ ಇದು ಮಾಡಬಾರ್ದು ಅಂತ. ಬಟ್ ನನ್ನ ನ್ಯೂನ್ಯತೆಗೆ ಆಟ ಆಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಎಲ್ಲ ನಮ್ಮ ಗೆಳೆಯರು ಕರೆಯೋರು, ಮಾಡ್ಬೋದು ನೀನು, ಮಾಡು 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 ಅಂತ. ಬಟ್ ಏನು ಆಡೋದು ಏನು ಮಾಡೋದು, ನನ್ನ ನ್ಯೂನ್ಯತೆಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಆ ಇದರಿಂದ ಸುಮ್ಮನೆ ಏನೋ ಅವ್ರ ಜೊತೆ ಆಡ್ಕೊಂಡು ಸುಮ್ಮನೆ ಅವ್ರ ಜೊತೆ ಕಾಲ ಕಳೀತಾ ಇದ್ದೆ.
ಒಂದೇ ಕಡೆ ಒಂದಷ್ಟು ಜನ ಗೆಳೆಯರ ಜೊತೆ ಇರುವಾಗ ಆ ಟೀಮ್ ಬಿಲ್ಡಿಂಗ್, ಒಂದು ಸ್ಪಿರಿಟ್, ಒಂದು ಟೀಮ್ನ ಪ್ರಾಮುಖ್ಯತೆ ಏನು, ಅವರ ಬೆಂಬಲ ಎಷ್ಟು ಮುಖ್ಯ, ಮೋಟಿವೇಶನ್ ಎಷ್ಟು ಮುಖ್ಯ ಒಂದು ಜೊತೆಗಿರೋರ್ದು, ಇವೆಲ್ಲ ಈ ಪಾಠಗಳನ್ನ ನಾವು ಅದರಿಂದ ನೋಡ್ ಕಲಿಬಹುದಲ್ವಾ?
ಖಂಡಿತ ಮೇಡಮ್, ಯಾಕಂದರೆ ಗೆಳೆಯರಿದ್ರೇ ನಮಗೆ ಉತ್ತೇಜನ ಬರೋದು, ಪ್ರೋತ್ಸಾಹ ಮಾಡೋದು, ಹಿಂದ್ಗಡೆಯಿಂದ ನಮ್ಮ ಮುಂದಕ್ಕೆ ತಳ್ ಕಳಿಸೋದು, ಲೀಡರ್ಶಿಪ್ ಆಗಲಿ ಇಲ್ಲ ಏನೇ ಆದರೂ ಹಿಂದ್ಗಡೆಯಿಂದ ನಮ್ಮ ಪುಷ್ ಇದು ಮಾಡೋರಿಗೆ ಗೆಳೆಯರು. ಆ ಗೆಳೆಯರು ಇದ್ದಾಗಲೇ ನಮ್ಮ ಜೊತೆ ಇದ್ದಾಗ ನಮ್ಗೆ ಏನಾದರೂ ಉತ್ತೇಜನ ಬರುತ್ತೆ, ಪ್ರೋತ್ಸಾಹ ಇನ್ನೂ ಮಾಡ್ಬೋದು, ಮಾಡಬೇಕು ಅಂತ ಬರುತ್ತೆ. ಸೊ ಆ team building is the necessary.
ಬಾಲ್ಯದ ಒಂದು ವ್ಯವಸ್ಥೆಯನ್ನ ಹೇಳಿದ್ರಿ. ಏನೇ ಸಾಧನೆ ಮಾಡ್ಬೇಕಂದ್ರೂ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು ಒಂದು ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿರ್ಬೇಕು, ಇಲ್ಲ ಅವಕಾಶದ ಬಾಗಿಲುಗಳನ್ನ ತೋರ್ಸೋರಾದ್ರೂ ಯಾರಾದ್ರೂ ಬೇಕು. ಆಗಿನ ಒಂದು ವ್ಯವಸ್ಥೆ ಅಂದ್ರೆ ಮೂರು ದಶಕದ ಹಿಂದೆ ಇದ್ದಂತ ಒಂದು ವ್ಯವಸ್ಥೆ ಹೇಗಿತ್ತು
ಮೇಡಮ್? ಆಗಿನ ಕಾಲಕ್ಕೂ ಈಗಿನ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಕಾಲಚಕ್ರ ಹೆಂಗೆ ತಿರುಗ್ತಾ ಇದೆಯೋ ಹಾಗೆ ನಮ್ಮ ಇದನ್ನು ತಿರುಗ್ತಾ ಇದೆ ಕ್ರೀಡೆನಲ್ಲೂ. ಆಗಿನ ಕ ಕ್ರೀಡೆನಲ್ಲಿ ನಮಗೆ ದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಬೆಂಬಲ ಇರ್ತಾ ಇರಲಿಲ್ಲ, ಧನ ಸಹಾಯ ಆಗಲಿ ಪ್ರೋತ್ಸಾಹ ಆಗಲಿ ಏನೇ ಇರ್ತಾ ಇರಲಿಲ್ಲ. ಆದ್ರಲ್ಲಿ ನಾವುಗಳೇ ಸ್ವಂತ ಖರ್ಚು ಮಾಡಿಕೊಂಡು ಹೊರ ದೇಶಕ್ಕೆ ಹೊರ ರಾಜ್ಯಕ್ಕೆ ಹೋಗ್ಬೇಕಾಗಿತ್ತು. ಇವಾಗ ತುಂಬಾನೇ ಬದಲಾವಣೆ ಆಗಿದೆ. ಈಗ ಕ್ರೀಡೆಗೆ ತುಂಬಾ ಉತ್ತೇಜನ ಕೊಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು ಕ್ರೀಡೆಯಲ್ಲಿ ನಮ್ಮ ಭಾರತ ಪದಕಗಳು ಹೆಂಗೆ ಸುರಿಮಳೆ ಸುರಿಸ್ತಾ ಇದೆ. ಅವಾಗ ಸುರಿಮಳೆ ಎಲ್ಲ ಮಳೆನೇ ಇಲ್ಲ, ಅವಾಗ ಬರ ಇರ್ತಾ ಇತ್ತು, ಮಾ ಪದಕ ಬರೋದಕ್ಕೆ ಬರ ಇರ್ತಾ ಇತ್ತು. ಸೊ ಈಗ ತುಂಬಾನೇ ವ್ಯತ್ಯಾಸ ಆಗಿದೆ. ಆಮೇಲೆ ಇವಾಗ ಮೂಲ ಸೌಕರ್ಯಗಳು ತುಂಬಾನೇ ಇದು ಚೇಂಜ್ ಆಗಿದೆ. ಆಗ ಮೂಲ ಸೌಕರ್ಯನೇ ಇರ್ತಾ ಇರ್ಲಿಲ್ಲ. ಇವಾಗ ಎಲ್ಲ ಕ್ರೀಡೆ ಕ್ರೀಡಾಂಗಣದಲ್ಲೂ ಎಲ್ಲ ಪ್ರೋತ್ಸಾಹ ಇದು ಮಾಡ್ತಾರೆ.
ಯಾವುದೇ ವ್ಯಕ್ತಿ ಯಾವುದೇ ಕೌಶಲ್ಯ ಇರಲಿ, ಯಾವುದೇ ಕ್ರೀಡೆಯಲ್ಲಿ ಅವ್ರಿಗೆ ಆಸಕ್ತಿ ಇರಲಿ, ಮೂಲಭೂತವಾಗಿ ಬೇಕಾಗಿರುವಂತಹ ಒಂದು ಸ್ಕೇಲ್ ಅಥವಾ ಮಾನದಂಡ ಏನು? ಅವರಲ್ಲಿ ಏನೆಲ್ಲ ಇರಬೇಕು?
ಮೇಡಮ್? ಇವಾಗ ಏನ್ ನಾವ್ ಏನ್ ಹೇಳೋದು, ಏನ್ ಇರ್ಬೇಕು ಅಂತಲ್ಲ, ನಿನ್ ಛಲ ನಾನ್ ಮಾಡ್ತೀನಿ ಮಾಡಕ್ಕಾಗತ್ತೆ ಅಂತ ಹೇಳಿದ್ರೆ ಮಾಡ್ಬೋದು. ಇದೇ ಬೇಕು ಅದೇ ಬೇಕು ಅಂತಲ್ಲ. ಇವಾಗ ಆರ್ಮಿನಲ್ಲಿ ಸೆಲೆಕ್ಷನ್ ಕ್ಯಾಂಪ್ ಏನು ಹೈಟು ಆ ವೆಯ್ಟ್ ಏನಕ್ಕೆ ಇಡ್ತಾರೆ ಅಂದ್ರೆ ಅದಾಗತ್ತಾ ಅವ್ನು ಮಾಡ್ಬೋದು ಅಂತ. ಬಟ್ ನೀವು ಕ್ರೀಡೆನಲ್ಲಿ ಈಗ ನೀವು ಚಿಕ್ಕವರಿಂದಾನೇ ಮಾಡ್ಕೊಂಡು ಹೋದ್ರೆ ಗ್ರಾಫ್ ಮೇಲ್ ಹೋಗುತ್ತೆ, ಗ್ರಾಫ್ ಕೆಳಗ್ ಬರೋದಿಲ್ಲ. ಅದ್ ಮಾಡ್ಬೇಕು ಅಂದ್ರೆ ನಿಮ್ ಛಲ ಇಟ್ಕೊಂಡು ನಾ ಮಾಡ್ತೀನಿ ಮಾಡಕ್ಕಾಗತ್ತೆ ಅಂತಾನೆ ಇಟ್ಕೋಬೇಕು. ನಮ್ ವಿಕಲಚೇತನರಿಗೆ ಏನ್ ಕೇಳೋದು ನಾವ್ ಹೇಳೋದು ಅಂದ್ರೆ ಅನುಕಂಪ ಬೇಡ, ಅವಕಾಶ ಕೊಡಿ. ಸೊ ನಮ್ಗೆ ಅವಕಾಶ ಕೊಟ್ರೆ ನಾವ್ ಏನ್ ಬೇಕಂದ್ರೂ ಮಾಡ್ಬೋದು.